Hi, welcome back to YouTube channel Mahakali Kai Ruchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇಲ್ಲಿ ಉಡುಪಿ ಅಥವಾ ಮಂಗಳೂರು ಬ್ರಾಹ್ಮಣರ ಶೈಲಿಯಲ್ಲಿ ನಾನು ತಿಳಿ ಸಾರು ಮಾಡ್ತಾ ಇದ್ದೀನಿ. ತಿಳಿ ಸಾರು ಅಂದರೆ ದೇವಸ್ಥಾನದಲ್ಲಿ ಎಲ್ಲ ಅನ್ನ ಸಾಂಬಾರು ಹಾಕ್ಕೊಡ್ತಾರೆ ನೋಡಿ, ಅದರ ಹಾಗೇನೆ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ತುಂಬ ಸಿಂಪಲ್ಲಾಗಿ ಇಲ್ಲಿ ಒಂದು ಮಸಾಲೆ ರುಬ್ಕೊಂಡ್ಬಿಟ್ಟು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್ ಕೂಡ ಮಾಡಿ. ಇದನ್ನು ಮಾಡಲಿಕ್ಕೆ ಏನೇನು ಪದಾರ್ಥ ಬೇಕಂತ ಹೇಳಿ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ. ನಾನು ಉಡುಪಿ ಬ್ರಾಹ್ಮಣರ ಶೈಲಿಯಲ್ಲಿ ತಿಳುವಾಗಿರುವಂಥ ಸಾಂಬಾರು ಮಾಡ್ತಾ ಇದ್ದೀನಿ. ತಿಳಿ ಸಾರು ಅಂಥೇಳಿ ಕರೀತಾರೆ ಇಲ್ಲಿ ಕೃಷ್ಣ ಮಠದಲ್ಲೆಲ್ಲ ಮಾಡ್ತಾರೆ ಅದೇ ಥರ. ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಇಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಇಲ್ಲಿ ಎಣ್ಣೆ ಹಾಕ್ಕೊಂಡು ಈ ಥರ ಎಲ್ಲ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಕಾದಿದೆ. ಒಂದು ನಾಲ್ಕು ನೋಡಿ ಬ್ಯಾಡಗಿ ಮೆಣಸನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ ಇಲ್ಲಿ. ನೋಡಿ, ಇದನ್ನು ಈಗ ಎಣ್ಣೆಯಲ್ಲಿ ನಾವು ಸ್ಲೋ ಉರಿಯಲ್ಲಿ ಮೆಣಸನ್ನು ಫ್ರೈ ಮಾಡ್ಕೋಬೇಕು. ಎಲ್ಲ ಸೈಡು ಚೆನ್ನಾಗಿ ನೋಡಿ ಉಬ್ಬುತ್ತೆ ಅದು, ಆವಾಗ ಎತ್ತಿಟ್ಕೋಬೇಕಾಗತ್ತೆ ಇದನ್ನು. ನೋಡಿ, ಈ ಥರ ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಅಂದರೆ ಒಂದು ಮೂರರಿಂದ ನಾಲ್ಕು ನಿಮಿಷ ಸ್ಲೋ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದ್ದು ನಿಮಗೆ ಕಾಣ್ತಾ ಇದೆ ಅಲ್ಲ. ನಾಲ್ಕು ಮೆಣಸು ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ. ಇದನ್ನು ಒಂದು ಪ್ಲೇಟಿಗೆ ನಾನೀಗ ತಕ್ಕೊಂಡ್ಬಿಡ್ತೇನೆ. ನೋಡಿ, ಈಗ ಇದು ನಾಲ್ಕು ಮೆಣಸನ್ನು ನಾನಿಲ್ಲಿ ಒಂದು ಪ್ಲೇಟಿಗೆ ಹಾಕೊಂಡ್ಬಿಡ್ತೇನೆ. ಆರಬೇಕಿದು. ನೋಡಿ ಇಲ್ಲಿ ಈಗ ಇದಕ್ಕೆ ನಾನಿಲ್ಲಿ ಮೊದಲನೇದಾಗಿ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳನ್ನು ತೊಗೊಂಡಿದ್ದೀನಿ. ಅದೇ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ನೋಡಿ, ಅದರೊಟ್ಟಿಗೆ ಒಂದೂವರೆಯಿಂದ ಎರಡು ಟೇಬಲ್ ಸ್ಪೂನಷ್ಟು ಮೆನೆ ಕೊತ್ತಂಬರಿ ಬೀಜ ಅದನ್ನು ಕೂಡ ತೊಗೊಂಡಿದ್ದೇನೆ. ನಿಧಾನ ಉರಿಯಲ್ಲಿ ಫ್ರೈ ಮಾಡಬೇಕಾಗತ್ತೆ. ಹೈ ಫ್ಲೇಮ್ ಇಡ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ನಿಧಾನ ಇಟ್ಕೊಳ್ಳಿ ಫ್ಲೇಮ್ನ. ನೋಡಿ, ಈ ಥರ ಸಿಡಿಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ನಾವು ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ. ಅದು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕು ಚೆನ್ನಾಗಿ. ನೋಡಿ, ಸಿಡಿತಾ ಇದೆ. ಇದು ಕೂಡ ಸ್ವಲ್ಪ ನಿಧಾನ ಉರಿಯಲ್ಲಿ ಫ್ರೈ ಮಾಡಬೇಕು. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಸ್ಮೆಲ್ ಬರುತ್ತೆ ಇದು ಫ್ರೈ ಮಾಡುವಾಗ, ಕೊತ್ತಂಬರಿ ಬೀಜದ್ದು, ಜೀರಿಗೆದು, ಮೆಂತ್ಯಕಾಳ್ದು. ಅದರಲ್ಲಿ ಹಸಿ ಬಿಸಿ ಅಂತೇಳಿ ಹುರಿದ್ಬಿಟ್ರೆ ಟೇಸ್ಟು ಹೋಗಿಬಿಡುತ್ತೆ, ಚೆನ್ನಾಗಿ ಬರೋದಿಲ್ಲ. ನಾನು ನಿಧಾನ ಉರಿಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಎರಡು ಕಡ್ಡಿಯಷ್ಟು ಕರಿಬೇವನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಕೂಡ ಗರಿ ಗರಿ ಆಗಬೇಕು, ಅಲ್ಲಿವರೆಗೆ ನಾವು ಫ್ರೈ ಮಾಡಬೇಕಾಗತ್ತೆ. ನೋಡಿ, ಈ ಥರ ನಾವು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇದನ್ನು ನಾವು ನೋಡಿ, ಈಗ ಗ್ಯಾಸ್ ಕೂಡ ಆಫ್ ಮಾಡಿಬಿಡ್ತೇನೆ. ಈಗ ಇದರದ್ದು ಚೆನ್ನಾಗಿ ಫ್ರೈ ಆಗಿದೆ. ಕರ್ ಕೊತ್ತಂಬರಿ ಸೊಪ್ಪು ಸಾರಿ ಕರಿಬೇವು ಸೊಪ್ಪು ಕೂಡ ಗರಿ ಗರಿಯಾಗಿದೆ. ಈಗ ಇದನ್ನು ನಾನು ಕಾಯಿ ಮೆಣಸು ಏನು ತೆಗೆದಿಟ್ಟಿದ್ನೆಲ್ಲ ಅದಕ್ಕೆ ಇದನ್ನು ಎಲ್ಲ ಟ್ರಾನ್ಸ್ಫರ್ ಮಾಡ್ಕೋತೇನೆ. ಇದು ತಣ್ಣಗಾಗಬೇಕು ಚೆನ್ನಾಗಿ, ಅಷ್ಟರಲ್ಲಿ ಬೇರೆ ತೋರಿಸ್ತೇನೆ ಫ್ರೆಂಡ್ಸ. ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ನಾನು ಏನು ಮಾಡಿದ್ದೀನಪ್ಪ ಅಂದರೆ ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿ, ಜಾಸ್ತಿ ನೀರು ಹಾಕಿಲ್ಲ, ಒಂದು ಕಪ್ನಷ್ಟು ನೀರು ಆ್ಯಡ್ ಮಾಡಿದ್ದೇನೆ. ಇಲ್ಲಿ ಒಂದು ಕಾಯಿ ಮೆಣಸನ್ನು ಈ ಥರ ಉದ್ದ ಸಿಳ್ಳಿ ಇಟ್ಟಿದ್ದೇನೆ, ಅದನ್ನು ಕೂಡ ಹಾಕ್ತೀನಿ ಅದಕ್ಕೆ. ಮತ್ತು ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಟಿದ್ದೇನೆ. ಸಾಂಬಾರು ಮಾಡ್ಬೇಕಾದ್ರೆ ಪ್ರತಿಯೊಬ್ಬರು ಒಗ್ಗರಣೆಗೆ ಹಾಕ್ತಾರೆ ಟೊಮೆಟೊ. ಇಲ್ಲಿ ಒಗ್ಗರಣೆಗೆ ಹಾಕಿಲ್ಲ ಫ್ರೆಂಡ್ಸ್, ನಾನು ಇಲ್ಲಿ ಡೈರೆಕ್ಟು ನೀರಿಗೆ ಹಾಕಿದ್ದೀನಿ ನೋಡಿ. ಇದು ಈಗ ಚೆನ್ನಾಗಿ ನೀರು ಕುದಿಬೇಕದು. ಚೆನ್ನಾಗಿ ಅಂದರೆ ಒಂದು ಐದು ನಿಮಿಷ ಆದರೂ ನೀರು ಇದು ಕುದಿಬೇಕು. ಅಷ್ಟರಲ್ಲಿ ಕುದೀಲಿ ಫ್ರೆಂಡ್ಸ್ ಅದು. ಫ್ರೆಂಡ್ಸ, ಇಲ್ಲಿ ನಾನೀಗ ಪ್ಲೇಟ್ ತೆಗೆದುಬಿಡ್ತೀನಿ ನೋಡಿ. ಒಂದು ನಾಲ್ಕೈದು ನಿಮಿಷ ಕುದ್ದಿದೆ ಇದು. ಈಗ ಹೇಗೆ ಕುದ್ದಿದೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಎಷ್ಟು ಚೆನ್ನಾಗಿ ಬಾಯ್ಲಾಗಿದೆ ಅಲ್ಲ. ಈಗ ಇದಕ್ಕೆ ನಾನೀಗ ಏನು ಮಾಡ್ತೀನಪ್ಪ ಅಂತಂದರೆ, ಇಲ್ಲಿ ಆವಾಗಲೇ ನಾನು ಬೇಳೆನ ಬೇಯಿಸಿಟ್ಕೊಂಡಿದ್ದೆ, ತೊಗರಿಬೇಳೆ ಬೇಯಿಸಿ ಈ ಥರ ನೈಸಾಗಿ ಮಾಡ್ಕೋಬೇಕು. ಕುಕ್ಕರಲ್ಲಿ ಬೇಯಿಸಿದ್ದೆ ನೋಡಿ. ಇಲ್ಲಿಗ ಇದನ್ನೆಲ್ಲ ಬೇಳೆನ ಇದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡಿ. ಇದಕ್ಕೆ ಹಾಕಿದ್ದೇನೆ ಈಗೆಲ್ಲ. ನೋಡಿ, ಎಷ್ಟು ಚೆನ್ನಾಗಿ ತಿಳಿ ಸಾರು ರೆಡಿ ಆಗುತ್ತೆ ಈಗ. ಈಗ ರುಚಿಗೆ ತಕ್ಕಷ್ಟ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತೇನೆ ಫ್ರೆಂಡ್ಸ್. ಇಲ್ಲಿ ಎಷ್ಟು ಬೇಕು ನೋಡ್ಕೊಂಡು ಉಪ್ಪು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ. ಇಲ್ಲಿ ಹುಣಸೆ ರಸ ಕೂಡ ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ತಾಯಿದ್ದೀನಿ, ಜಾಸ್ತಿ ಏನಿಲ್ಲ. ಹುಣಸೆ ರಸ ಇದು ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕಾಗತ್ತೆ ಇಲ್ಲಿ. ಈಗ ನೋಡಿ, ಅದು ಕುದೀಲಿ. ಈಗ ಫ್ರೆಂಡ್ಸ, ಇದಕ್ಕೆ ಏನು ಹಾಕಬೇಕಪ್ಪ ಅಂತಂದರೆ, ನಾವು ರುಬ್ಬಿಟ್ಟಿದ್ದೀವಿ ನೋಡಿ, ಫ್ರೈ ಮಾಡಿರೋಂಥ ಮಸಾಲೆನ, ಅದನ್ನೆಲ್ಲವನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ ಈಗ ನೋಡಿ. ಈಗ ಅದನ್ನು ಕೂಡ ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡಬೇಕು ನೋಡಿ. ಈಗ ನಮಗೆ ಇಲ್ಲಿ ತಿಳಿ ಸಾರು ರೆಡಿ ಆಗುತ್ತೆ ನೋಡಿ. ಮಸಾಲೆ ಎಲ್ಲ ಹಾಕಿದೆ ಫ್ರೆಂಡ್ಸ್. ಈ ಜಾರಿಗೆ ಸ್ವಲ್ಪ ನಾನು ನೀರು ಹಾಕಿ ಇದಕ್ಕೆ ಹಾಕೋತೇನೆ ಈಗ ಫ್ರೆಂಡ್ಸ್. ಇದೀಗ ಚೆನ್ನಾಗಿ ಸ್ಲೋ ಉರಿಯಲ್ಲಿ ಒಂದು ನಾಲ್ಕೈದು ನಿಮಿಷ ಅಥವಾ ಆರು ನಿಮಿಷ ಕುದಿಸ್ಕೊಳ್ಳೋಣ. ಈಗ ನಿಮಗೆ ಇನ್ನೂ ತಿಳುಬೇಕಂದ್ರೆ ನೀವು ಇಲ್ಲಿ ನೀರು ಹಾಕ್ಕೋಬೋದು ಜಾಸ್ತಿ. ನಮಗೆ ಇಷ್ಟು ಸಾಕು ನೋಡಿ, ಇಷ್ಟು ನೀರು ಥರ ಇದ್ದರೆ ಸಾಕು. ಈಗ ಇದು ಕುದೀಲಿ, ಚೆನ್ನಾಗಿ ಕುದಿಬೇಕು.
ಫ್ರೆಂಡ್ಸ್, ಇದು ಸಾಂಬಾರು ಕುದೀಲಿ, ಅಷ್ಟರಲ್ಲಿ ನಿಮಗೆ ಒಗ್ಗರಣೆ ಕೊಡೋದು ಹೇಳ್ತೇನೆ ನೋಡಿ. ಅದೇ ಇದೇ ನಾನು ಫ್ರೈ ಮಾಡ್ಕೊಂಡಿರುವಂಥ ಪ ಬಾಣಲಿನ ಇಟ್ಟಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ತಾ ಇದ್ದೀನಿ ನೋಡಿ. ಅದು ಎಣ್ಣೆ ಕಾಯಿಲಿ ಫ್ರೆಂಡ್ಸ್, ಅಷ್ಟರಲ್ಲಿ ಇದಕ್ಕೆ ಜೀರಿಗೆ ಹಾಕ್ತೇನೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಸಾಸಿವೆ ಕೂಡ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಎರಡು ಬ್ಯಾಡಗಿ ಮೆಣಸನ್ನು ಕಟ್ ಮಾಡಿ ಹಾಕ್ತಾ ಇದ್ದೀನಿ ಒಗ್ಗರಣೆಗೆ. ಇದು ಈಗ ಚೆನ್ನಾಗಿ ಫ್ರೈ ಆಗಲಿ ಎಣ್ಣೆಯಲ್ಲಿ. ನೋಡಿ, ಇಲ್ಲಿ ಸಿಡಿತಾ ಇದೆ. ಇದಕ್ಕೆ ಸ್ವಲ್ಪ ನಾನು ಇಂಗು ಕೂಡ ಹಾಕ್ತಾ ಇದ್ದೀನಿ ಎಣ್ಣೆಯಲ್ಲಿ. ಮತ್ತು ಹಾಗೆ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ ನೋಡಿ ಎಣ್ಣೆಯಲ್ಲಿ. ಇದನ್ನು ನಾವೀಗ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಒಗ್ಗರಣೆನ ಕುದೀತಿರುವಂಥ ಸಾರಿಗೆ ಹಾಕ್ತೇನೆ ನೋಡಿ. ಇಲ್ಲಿ ಸಾಂಬಾರು ಕೂಡ ಕುದೀತಾ ಇದೆ ಎಲ್ಲ. ಇದನ್ನು ಗ್ಯಾಸನ್ನು ಸ್ಲೋ ಮಾಡ್ಕೊಂಡೀಗ ಇದಕ್ಕೆ ನಾನು ಮಾಡಿಟ್ಟಿರುವಂಥ ಒಗ್ಗರಣೆನ ಸೇರಿಸ್ಕೋತೇನೆ. ಒಗ್ಗರಣೆ ಹಾಕಿದ್ರೇ ಸೂಪರಾಗಿರುತ್ತೆ ಸಾಂಬಾರು. ನೋಡಿ, ಒಗ್ಗರಣೆ ಹಾಕಿದ ಮೇಲೆ ತುಂಬ ಹೊತ್ತು ಇದನ್ನು ಕುದಿಸ್ಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ತಾ ಇದ್ದೀನಿ. ಈಗ ಇದನ್ನು ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಕುದಿಸೋದು ಬೇಡ, ತಿರುಗಿಸಿ ಇಟ್ಕೊಳ್ಳಿ. ಉಪಕಾರ ನೀವು ಈಗ ಚೆಕ್ ಮಾಡ್ಕೋಬೋದು. ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನಾನು ಹೇಗೆ ಬಂದಿದೆ ಸಾಂಬಾರು ಅಂಥೇಳಿ. ಈಗ ರೆಡಿಯಾಗಿದೆ ಸಾಂಬಾರು ಕೂಡ. ಫ್ರೆಂಡ್ಸ ನೋಡಿ, ಇಲ್ಲಿ ತಿಳಿ ಸಾಂಬಾರು ನಿಮಗೆ ಅನ್ನದೊಟ್ಟಿಗೆ ನಾನಿಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಇದು ಸಾಂಬಾರು, ಸಖತ್ತಾಗಿದೆ ತಿಳಿ ಸಾರು. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಹಾಗಲಕಾಯಿ ಕೂಡ ಫ್ರೈ ಮಾಡಿದ್ನಿ ಸ್ವಲ್ಪ, ಅದನ್ನು ಕೂಡ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ತಿಳಿ ಸಾರು ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸ್.